Yadgir ಜಿಲ್ಲೆಯಲ್ಲಿ ಮಳೆಯ ಆರ್ಭಟ ಮುಂದುವರಿತಾ ಇದೆ. ನಿರಂತರವಾಗಿ ಮಳೆ ಸುರಿತಾ ಇರೋದ್ರಿಂದಾಗಿ ಶಾಲೆಗಳಿಗೆ ರಜೆ ಘೋಷಣೆ ಮಾಡಲಾಗಿದೆ. ಯಾದಗಿರಿ ಜಿಲ್ಲೆಯಾದ್ಯಂತ ಶಾಲೆಗಳಿಗೆ ರಜೆ ರಜೆ ಘೋಷಣೆ ಮಾಡಿ ಡಿಡಿಪಿಐ ಚನ್ನಬಸಪ್ಪ ಆದೇಶ ಕೊಟ್ಟಿದ್ದಾರೆ. ಮಕ್ಕಳ ಸುರಕ್ಷತೆಯ ದೃಷ್ಟಿಯಿಂದಾಗಿ ಶಾಲೆಗಳಿಗೆ ಕಡ್ಡಾಯ ರಜೆಯನ್ನ ನೀಡಲಾಗಿದೆ. ವಿಪರೀತ ಮಳೆಯಾಗ್ತಾ ಇದೆ. ಸೆಪ್ಟೆಂಬರ್ ಅಂತ್ಯದಲ್ಲಿದ್ದರೂ ಕೂಡ ಮಳೆಯ ಅಬ್ಬರ ರಾಜ್ಯದಲ್ಲಿ ನಿಂತಿಲ್ಲ. ಅದರಲ್ಲೂ ಯಾದಗಿರಿಯಲ್ಲಿ ಜಿಲ್ಲೆಯಾದ್ಯಂತ ಮಳೆಯ ಆರ್ಭಟ ಮುಂದುವರೆದಿರೋದ್ರಿಂದ ಹಳ್ಳ ಬರುತ್ತೆ, ಸೇತುವೆಗಳು ಮುಳುಗಡೆಯಾಗತ್ತೆ, ಜನಸಂಪರ್ಕಕ್ಕೆ ಸಮಸ್ಯೆಗಳಾಗ್ತಾ ಇರೋದ್ರಿಂದ ಶಾಲೆಗಳಿಗೆ ರಜೆ ಕೊಡಲಾಗಿದೆ. ಮಳೆಗೆ ಬದುಕೆ ಕೊಚ್ಚಿ ಹೋಗಿದೆ ಯಾದಗಿರಿಯಲ್ಲಿ. ಮಹಾರಾಷ್ಟ್ರದ ಉಜನಿ ಡ್ಯಾಂನಿಂದ ನೀರು ಬಿಡುಗಡೆಯಾಗಿದೆ. ಭೀಮಾ ನದಿಯ ಆರ್ಭಟಕ್ಕೆ ಜಮೀನುಗಳೆಲ್ಲ ಜಲಾವೃತ ಆಗಿದೆ. ಸನ್ನತಿ ಬ್ಯಾರೇಜ್ನ ಬೋರ್ಗರೆತಕ್ಕೆ ರೈತರು ಕಂಗಾಲಾಗಿದ್ದಾರೆ. ನಾಯ್ಕಲ್ ಗ್ರಾಮದಲ್ಲಿ ಒಂದೆರಡಲ್ಲ ನೂರಾರು ಎಕರೆ ಜಮೀನು ಜಲಾವೃತ ಆಗಿದೆ. ವಡಗೇರಾ ತಾಲೂಕಿನ ನಾಯ್ಕಲ್ ಗ್ರಾಮಸ್ಥರು ತತ್ತರಿಸಿದ್ದಾರೆ. ನಮ್ಮ ಪ್ರತಿನಿಧಿ ಅಮೀನ್ ಗ್ರೌಂಡ್ ರಿಪೋರ್ಟ್ ನೀಡಿದ್ದಾರೆ, ನೋಡೋಣ ಬನ್ನಿ.
ಮಹಾರಾಷ್ಟ್ರ ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಿದೆ. ಹೀಗಾಗಿ ಮಹಾರಾಷ್ಟ್ರದ ಉಜ್ಜನಿ ಜಲಾಶಯದಿಂದ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಹರಿಬಿಡಲಾಗಿದೆ. ಹೀಗಾಗಿ ಕಲಬುರಗಿ ಮತ್ತು ಯಾದಗಿರಿ ಜಿಲ್ಲೆಯಲ್ಲಿ ಪ್ರವಾಹದ ಪರಿಸ್ಥಿತಿಗೆ ಉಂಟಾಗಿರುವಂಥದ್ದು. ಸದ್ಯ ನನಗೆ ಯಾದಗಿರಿ ಜಿಲ್ಲೆ ವಡಗೇರಾ ತಾಲೂಕಿನ ನೈಕಲ್ ಗ್ರಾಮದ ಹೊರಬ ಹೊರಭಾಗದಲ್ಲಿರುವಂಥ ರೈತರ ಜಮೀನಲ್ಲಿದ್ದೀನಿ. ರೈತರ ಜಮೀನಿನ ದೃಶ್ಯಗಳು ತೋರಿಸುವಂಥ ಪ್ರಯತ್ನ ಕೂಡ ಮಾಡ್ತಾ ಇದ್ದೀನಿ. ಏನು ಸಾಕಷ್ಟು ಮಳೆ ಆಗ್ತಿರೋ ಕಾರಣಕ್ಕಾಗಿ ಜೊತೆಗೆ ಮಹಾರಾಷ್ಟ್ರದಲ್ಲಿ ಮಳೆ ಆಗ್ತಿದೆ. ಹೀಗಾಗಿ ಭೀಮಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಸಹಿತ ಈಗ ಹರಿದು ಬರ್ತಿದೆ. ಸದ್ಯ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನ ಸನ್ನತಿ ಬಳಿ ಇರುವಂಥ ಬ್ಯಾರೇಜಿಂದ ಭೀಮಾ ನದಿಗೆ ನಾಲ್ಕು ಲಕ್ಷ ಕ್ಯೂಸೆಕ್ ನೀರನ್ನು ಹರಿಬಿಡಲಾಗಿದೆ. ಹೀಗಾಗಿ ಕಂಪ್ಲೀಟ್ ಆಗಿ ಯಾದಗಿರಿ ಜಿಲ್ಲೆಯ ರೈತರ ಬದುಕು ಅಕ್ಷರಶಃ ಈ ಒಂದು ಭೀಮಾ ನದಿ ನೀರಿಂದ ಬರ್ಬಾದಾಗಿದೆ ಅಂತ ಹೇಳ್ಬೋದು. ಯಾಕಂದರೆ ಭೀಮಾ ನದಿ ತೀರದಲ್ಲಿರುವಂಥ ನೂರಾರು ಎಕರೆ ಪ್ರದೇಶದಲ್ಲಿ ಬೆಳೆದಂಥ ಬೆಳೆಗಳು ಸಂಪೂರ್ಣವಾಗಿ ಮುಳುಗಡೆ ಸಹಿತ ಆಗಿರುವಂಥದ್ದು. ಈ ಒಂದು ನೈಕಲ್ ಗ್ರಾಮದ ರೈತರ ಜಮೀನುಗಳಿದ್ದಾವೆ, ಕಂಪ್ಲೀಟ್ ಆಗಿ ಮುಳುಗಡೆ ಆಗಿದ್ದಾವೆ. ರೈತರು ಬೆಳೆದಂಥ ಭತ್ತ ಆಗಿರ್ಬೋದು, ಹತ್ತಿ ಬೆಳೆಗಳು ಕಂಪ್ಲೀಟ್ ಆಗಿ ನೀರಿನಲ್ಲಿ ಮುಳುಗಡೆ ಸಹಿತ ಆಗಿರುವಂಥದ್ದು. ಈ ಈ ಒಂದು ದೃಶ್ಯಗಳೇನು ಕಾಣ್ತಾ ಇದ್ದಾವೆ ಅವು ಯಾವುದೇ ನದಿಯಲ್ಲ, ಹಳ್ಳ ಅಲ್ಲ ಮತ್ತು ಕೆರೆ ಅಲ್ಲ, ಇದು ರೈತರ ಜಮೀನುಗಳ ದೃಶ್ಯಗಳು. ಕಂಪ್ಲೀಟ್ ಆಗಿ ರೈತರ ಜಮೀನುಗಳು ಯಾವ ರೀತಿಯಾಗಿದೆ ಅಂದರೆ ಒಂದು ರೀತಿ ಸಮುದ್ರದಂತೆ ಕಾಣ್ತಾ ಇದೆ. ಯಾಕಂದರೆ ಕಣ್ಣಿಗೆ ಕಾಣದಷ್ಟು, ಕಣ್ಣಿಗೆ ಎಷ್ಟು ದೂರದವರೆಗೆ ಕಾಣುತ್ತೆ ಅಷ್ಟರವರೆಗೆ ಸಹಿತ ನೀರನ್ನು ಸಹಿತ ಆವರಿಸಿಕೊಂಡಿರುವಂಥದ್ದು. ಇಲ್ಲಿಂದ ಸುಮಾರು ನದಿ ಒಂದು ಕಿಲೋಮೀಟರ್ ದೂರ ಇದೆ, ಆದರೂ ಕೂಡ ನದಿಯ ನೀರು ಇಲ್ಲಿವರೆಗೆ ಸಹಿತ ಬಂದಿರುವಂಥದ್ದು. ಈಗ ನಾವು ನಿಂತುಕೊಂಡಿರುವಂಥ ಜಾಗ ಯಾವುದಂದರೆ ಸಿಂದಗಿ ಮತ್ತು ಕೊಡಂಗಲ್ ಮಧ್ಯೆ ಸಂಪರ್ಕ ಕಲ್ಪಿಸುವಂಥ ರಾಜ್ಯ ಹೆದ್ದಾರಿ ಆಗಿದೆ. ಈ ರಾಜ್ಯ ಹೆದ್ದಾರಿವರೆಗೆ ಸಹಿತ ನೀರು ಆವರಿಸಿಕೊಂಡು ಬಂದಿರುವಂಥದ್ದು. ರೈತರ ಜಮೀನುಗಳು ಆಗಿರ್ಬೋದು ಕಂಪ್ಲೀಟ್ ಆಗಿ ಮುಳುಗಡೆ ಆಗಿದ್ದಾವೆ. ಜೊತೆಗೆ ಸ್ಥಳೀಯವಾಗಿ ಸಹಿತ ಸಾಕಷ್ಟು ಮಳೆ ಆಗ್ತಿರುವ ಕಾರಣಕ್ಕಾಗಿ ಜನರಿಗೆ ಸಹಿತ ಓಡಾಡೋಕ್ಕೆ ಸಾಕಷ್ಟು ಕಷ್ಟ ಆಗ್ತಿದೆ. ಜೊತೆಗೆ ರೈತರ ಬೆಳೆಗಳು ಕಂಪ್ಲೀಟ್ ಆಗಿ ಮುಳುಗಡೆ ಸಹಿತ ಆಗಿರುವಂಥದ್ದು. ಈ ಒಂದು ನೈಕಲ್ ಗ್ರಾಮದ ಹೊರಭಾಗದ ಹಳ್ಳ ಏನಿದೆ, ಹಳ್ಳ ಭೀಮಾ ನದಿಗೆ ಕನೆಕ್ಷನ್ ಆಗಿರುವಂಥದ್ದು. ಹಳ್ಳಕ್ಕೆ ಹಳ್ಳದ ನೀರು ನದಿಗೆ ಹೋಗೋ ಬದಲು ನದಿಯ ನೀರು ಹಳ್ಳಕ್ಕೆ ವಾಪಸ್ ಬಂದಿರೋ ಕಾರಣಕ್ಕಾಗಿ ರೈತರ ಜಮೀನುಗಳು ಕಂಪ್ಲೀಟ್ ಆಗಿ ಮುಳುಗಡೆ ಆಗಿರುವಂಥದ್ದು. ಮಹಾರಾಷ್ಟ್ರದಲ್ಲಿ ಮಳೆ ಆಗ್ತಿದೆ, ಜೊತೆಗೆ ಯಾದಗಿರಿ ಮತ್ತು ಕಲಬುರಗಿಯಲ್ಲಿ ಸಹಿತ ಸಾಕಷ್ಟು ಮಳೆ ಆಗ್ತಿರೋ ಕಾರಣಕ್ಕಾಗಿ ಮತ್ತಷ್ಟು ನೀರು ಬರುವಂಥ ಸಾಧ್ಯತೆ, ಇನ್ನಷ್ಟು ಬೆಳೆಗಳು ಸಹಿತ ಜಲಾವೃತ ಆಗುವಂಥ ಸಾಧ್ಯತೆಗಳು ಇರುವಂಥದ್ದು. ಕ್ಯಾಮರಾಮನ್ ಶಿವಶಂಕರ್ ಜೊತೆ ಅಮೀನ್, ಟಿವಿ ನೈನ್, ಯಾದಗಿರಿ.